ಸಮುದಾಯದ ಸಂಘಟನೆಗಳು ಕೂಡ ಅವರವರ ಸಮಾಜದಲ್ಲಿರುವಂಥ ಬಡವರಿಗೆ ಶಕ್ತಿ ಕೊಟ್ಟು, ಶಿಕ್ಷಣ ಕೊಟ್ಟು, ಆರೋಗ್ಯ ಕೊಟ್ಟು, ಬದುಕನ್ನು ಕಟ್ಟಿಕೊಟ್ರೆ ಸರ್ಕಾರ ಮಾಡಬಹುದಾದಂಥ ಕೆಲಸಗಳನ್ನು ಒಂದು ಸಮೂಹ, ಒಂದು ಸಮಾಜ, ಒಂದು ಜನಾಂಗ, ಒಂದು ಜನಾಂಗದ ಸಂಘಟನೆ ಮಾಡಿದರೆ ಬಹಳ ದೊಡ್ಡ ಶಕ್ತಿಯನ್ನು ಅವರವರ ಸಮಾಜಕ್ಕೆ ಕೊಡುವುದರಿಂದಾಗಿ ಇಡೀ ದೇಶದ ಅಭಿವೃದ್ಧಿಗೆ ಇದು ಪೂರಕ ಆಗಬಹುದು ಅಂತ ನನಗನ್ಸುತ್ತೆ. ಇವತ್ತು ಅನೇಕ ಜಾತಿಗಳನ್ನು ಗಮನದಲ್ಲಿಟ್ಕೊಂಡ್ರೆ ನಾನು ಖುಷಿ ಪಡೋದೇನಂತ ಹೇಳಿದ್ರೆ, ಬಂಜಾರ ಪ್ರಕಾಶ್ ಶೆಟ್ಟರು ಮಾತಾಡ್ತಾ ಮಾತಾಡ್ತಾ ಹೊಸ ಯೋಜನೆಗಳನ್ನು ಮಾಡ್ತೇವೆ, 60,000 ಮಕ್ಕಳಿಗೆ ಕೆಲಸ ಕೊಡುವಂಥ ಶಕ್ತಿ ಕೊಡುವಂಥ ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡ್ತೇನೆ ಅಂತ ಹೇಳಿದರು. ಅದೇ ರೀತಿ ಬಂಟ ಸಮಾಜದಲ್ಲಿ ಬಹಳ ಜನ ಹಿರಿಯರು, ಕನ್ಯಾಣ ಸದಾಶಿವ ಶೆಟ್ಟರು, ಕೆ.ಎಂ. ಶೆಟ್ಟರು, ಪ್ರವೀಣ್ ಭೋಜರಾಜ್ ಶೆಟ್ಟರು, ಪ್ರಕಾಶ್ ಶೆಟ್ಟರು, ಶರ್ಜೀಲ್ ಶೆಟ್ಟರು ಸಹಿತ ಎಲ್ಲ ಗಣ್ಯರು, ನಮ್ಮ ರಾಜೇಂದ್ರ ಕುಮಾರ್, ಸಮಾಜ ಬೇರೆ ಆಗಿರ್ಬೋದು, ಆದರೆ ಬಂಟರ ಮಧ್ಯೆ ಬೆಳೆದಂಥ ಮತ್ತೊಬ್ಬ ಸಾಮಾಜಿಕ ಪ್ರಮುಖರು ಯಾರು ಕೇಳಿದ್ರೆ ಅದು ರಾಜೇಂದ್ರ ಕುಮಾರ್ ಅನ್ನುವಂಥ ಭಾವನೆಗಳು ನಮಗಿದೆ. ಇವರೆಲ್ಲ ಸಮಾಜಕ್ಕೆ ಒಂದು ಸೊತ್ತು ಅಂತ ನಾವ್ಯಾಕೆ ಹೇಳ್ತೇವೆ ಅಂದರೆ, ಒಂದು ಕಾಲದಲ್ಲಿ ನೀವು ಯೋಚನೆ ಮಾಡಿ ನೋಡಿ, ಒಂದು ಕಾಲದಲ್ಲಿ ಡಾಕ್ಟರ್ ಮಕ್ಕಳು ಮಾತ್ರ ಡಾಕ್ಟರ್ ಆಗ್ತಾ ಇದ್ರು, ಇಂಜಿನಿಯರ್ ಮಕ್ಕಳು ಮಾತ್ರ ಇಂಜಿನಿಯರ್ ಆಗ್ತಾ ಇದ್ರು, ಮೇಷ್ಟ್ರ ಮಕ್ಕಳು ಮಾತ್ರ ಮೇಷ್ಟ್ರ ಆಗ್ತಾ ಇದ್ರು, CA ಮಾಡಿದವ್ರ ಮಕ್ಕಳು ಮಾತ್ರ CA ಮಾಡ್ತಾ ಇದ್ರು. ಕಡು ಬಡವನಿಗೆ ಅವನ ಬದುಕು ಅವನೇ ಕಟ್ಟಿಕೊಳ್ಬೇಕಾದಂಥ ಅನಿವಾರ್ಯತೆ ಇತ್ತು. ಇವತ್ತು ನನ್ಗೆ ಗೊತ್ತಿಲ್ಲ, ಈ ಸಂಘಟನೆ ಮೂಲಕ ಇಂದಲ್ಲ ನಾಳೆ ಸಮಾಜಕ್ಕೆ ಶಕ್ತಿ ಕೊಡುವಂಥ ಕೆಲಸಗಳನ್ನ ಬಂಟ ಸಮಾಜ ಮಾಡ್ತಾ ಇರೋದ್ರಿಂದ ಬಂಟ ಜನಾಂಗದ ಕೂಲಿ ಮಾಡುವವರ ಮಗಳು ಇಂದಲ್ಲ ನಾಳೆ MBBS doctor ಆಗಿ ಈ ವೇದಿಕೆಗೆ ಬಂದು ತೆಗೆದುಕೊಳ್ಳುವಂಥ ಅವಕಾಶ ಇದೆ. ಇಂಥ ಸಮಾಜಗಳ ನಿರ್ಮಾಣ ಮಾಡಬೇಕಾದಂಥ ಅವಶ್ಯಕತೆಗಳು ಇವತ್ತಿದೆ ಅಂತ ನನಗನ್ಸೋದು. ಒಂದೊಂದು ಸಾರಿ ಯಾವುದೋ ಒಂದು ಜಿಲ್ಲೆಗೆ ಹೋಗಿದ್ದೆ, ಯಾವ ಜಿಲ್ಲೆ ಅಂತ ನೆನಪಿದೆ, ವಾದ ಬೇಡ ಅಂತ ಹೇಳ್ತಾ ಇಲ್ಲ. ನಾನು ಮಂತ್ರಿ ಆದ್ರಿಂದ ನಾವೆಲ್ಲ ಜಾತಿ ಯಾವುದು ಅಂತ ಕೇಳಬಾರ್ದು, ಆದರೆ ನನ್ನ ಇಲಾಖೆ ಜಾತಿಯನ್ನು ಒಳಗೂಡಿಸುವಂಥ ಇಲಾಖೆ. ನೀವೇನು ಮಾಡ್ತಾ ಇದ್ದೀರಿ ಅಂತ ಕೇಳಿದೆ, ನಿಮ್ಮ ಜಾತಿ ಯಾವುದು ಅಂತ ಕೇಳಿದೆ. ಅವ್ರು ನಮ್ಮ ಜಾತಿ ಇಂಥದ್ದು ಅಂತ ಹೇಳಿದ್ರು. ನಿಮ್ಮ ಜಾತಿ ಕುಲಕಸುಬು ಏನು ಅಂತ ಕೇಳಿದೆ. ಉದಾಹರಣೆಗೆ ನಾನು ಶೇಂದಿ ತೆಗೆಯುವ ಜಾತಿಯವ, ಮತ್ತೊಬ್ಬರು ಮೀನು ಹಿಡಿಯುವ ಜಾತಿಯವರು, ಇನ್ನೊಬ್ಬರು ಕಮ್ಮಾರರು, ಕುಂಬಾರರು, ಮಡಿವಾಳರು, ಹೀಗಿರುತ್ತಲ್ಲ. ನಿಮ್ಮ ಜಾತಿ ಯಾವುದು ಕೇಳಿದೆ, ನಿಮ್ಮ ಕುಲಕಸುಬು ಯಾವುದು ಕೇಳಿದೆ. ಅವರು ನಿರಾಳವಾಗಿ ಉತ್ತರ ಕೊಟ್ಟರು ಇಡೀ ಗ್ರಾಮಸ್ಥರು, ನಮ್ಮ ಕುಲಕಸುಬು ಕಳ್ಳತನ ಅಂತ ಹೇಳಿದ್ರು. ಅಲ್ಲ, ಕಳ್ಳತನ ಅಂತೀರ ನೀವು, ಏನಾಗಿದೆ ನಿಮಗೆ ಅಂತ ಕೇಳಿದೆ. ಇಲ್ಲ ಸರ್, ನಾವು ಕಳ್ಳತನ ಪರಂಪರೆ ಮಾಡ್ಕೊಂಡು ಬಂದವರು. ಅಲ್ಲ, ನಿಮ್ಗೆಲ್ಲ ಪೊಲೀಸರು ಬಿಡ್ತಾರ? ಪೊಲೀಸರು ಗೊತ್ತು ನಾವು ಕಳ್ಳತನ ಮಾಡ್ತೇವೆ ಅಂತೇಳಿ. ನಾವು ಬಹಳ ದರೋಡೆ ಮಾಡೋರಲ್ಲ, ಸಣ್ಣ ಸಣ್ಣ ಕಳ್ಳತನ ಮಾಡೋರು. ಯೋಚನೆ ಮಾಡಿದ್ದೀರಾ ನೀವು? ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಚಿತ್ರದುರ್ಗದಲ್ಲಿ ದಕ್ಕಲಿಗರು ಅಂತೇಳಿ ಒಂದು ಸಣ್ಣ ಜಾತಿ, ಆ ಜಾತಿ ಇಡೀ ಕರ್ನಾಟಕದಲ್ಲಿ 1200 ಜನ, ಅವ್ರ ಕುಟುಂಬದ ಸಂಖ್ಯೆ 350. ಒಬ್ಬ ಹುಡುಗ MBA ಮಾಡ್ತಾನೆ. ಇಡೀ ಚಿತ್ರದುರ್ಗ ತುಂಬ ಮೆರವಣಿಗೆ. ಏನು ಕೇಳಿದ್ರೆ, ನಮ್ಮ ಸಮಾಜದ ಹುಡುಗ MBA ಮಾಡಿದ್ದಾನೆ ಅಂತೇಳಿ ದೊಡ್ಡದೊಂದು ಮೆರವಣಿಗೆ. ಸಮಾಜ ಎಲ್ಲಿದೆ ಅಂತ ಊಹೆ ಮಾಡೋದು ಕಷ್ಟ. ಇವತ್ತೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯ ಜನರಿಗೆ ನಮ್ಗೆ ಗೊತ್ತಿಲ್ಲದಿರುವಂಥ ಮತ್ತೊಂದು ಮುಖ ಇದೆ. ಕೊಪ್ಪಳ ಜಿಲ್ಲೆಯಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಮುಖಕ್ಕೆ ಬಣ್ಣ ಹಚ್ಚಿಕೊಂಡು ಭಿಕ್ಷೆ ಬೇಡುವಂಥ ಮಕ್ಕಳು, 8 ವರ್ಷ 7 ವರ್ಷದ ಮಕ್ಕಳು, ನೂರಾರು ಮಕ್ಕಳು. ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನನಗನ್ನಿಸುದು ಈ ಬಂಟ ಸಂಘದ ಮುಖಂಡರಲ್ಲಿರುವಂಥ ಪ್ರಕಾಶ್ ಶೆಟ್ಟಿ ಆಗಿನವರು ಯಾರಾದ್ರು ಹಿರಿಯರು ಆ ಸಮಾಜದಲ್ಲಿ ಹುಟ್ಟಿಬಿಟ್ಟಿದ್ದಿದ್ರೆ ಆ ಸಮಾಜ ಮೇಲೆ ಬರ್ತಿತ್ತ ಏನೋ ಗೊತ್ತಿಲ್ಲ ನಮಗೆ. ಹೀಗೆ ಹೀಗೆ ಸಮಾಜದ ಎಲ್ಲ ಮುಖಗಳಿಗೂ ಸಾಮಾಜಿಕ ನ್ಯಾಯ ಕೊಡಬೇಕಾದಂಥ ವ್ಯವಸ್ಥೆಗಳ ನಡುವೆ ಆಯಾ ಜನಾಂಗದವರು ತಮ್ಮ ಸಮಾಜಕ್ಕೆ ಅನುಕೂಲ ಮಾಡಿಕೊಟ್ರೆ ಅದೇ ಒಂದು ಕ್ರಾಂತಿಕಾರಿ ಕಲ್ಪನೆ ಅಂತ ನಾನು ತಿಳ್ಕೊಂಡು. ತುಂಬ ಜನರಿಗೆ ನೆನಪಿದೆಯೋ ಗೊತ್ತಿಲ್ಲ, ನನ್ನ ಪ್ರಾಯದಲ್ಲಿ ನೆನಪಿರ್ಬೇಕು. ಈ ಭೂ ಸುಧಾರಣೆ ಕಾಯ್ದೆಯಲ್ಲಿ ಭೂಮಿಯನ್ನು ಹೆಚ್ಚು ಕಳ್ಕೊಂಡವ್ರು ಯಾರು ಕೇಳಿದ್ರೆ ಅದು ಬಂಟ ಜನಾಂಗದವರು. ಭೂಮಿಯನ್ನ ಹೆಚ್ಚು ಕಳ್ಕೊಂಡವ್ರು ಯಾರು ಕೇಳಿದ್ರೆ ಬಂಟ ಜನಾಂಗದವರು. ಡಿಕ್ಲೇಷನ್ ಕೊಟ್ಟದ್ರಲ್ಲಿ ನಾವೇ ಇದ್ದೆ. ಆ ಜಾಗಕ್ಕೆ ಡಿಕ್ಲೇಷನ್ ಕೊಟ್ಟದ್ರಲ್ಲಿ ನನ್ನ ಜಾತಿಯವರೇ ಇದ್ರು. ಆದರೆ ಹೆಚ್ಚು ಭೂಮಿ ಕಳ್ಕೊಂಡವರು ಬಂಟ ಜನಾಂಗದವರು. ಭೂಮಿ ಕಳೆದೋಯ್ತು ಅಂತ ಹೇಳಿ 100 ಎಕರೆ 200 ಎಕರೆ ಇದ್ದವರು ರಾತ್ರಿ ಬೆಳಗಾಪುರೊಳಗೆ ಒಡೆಯಂತ ಕಸಗಳು ಬಿಟ್ಟೇ ಬಿಟ್ರು. ಸಂದಿಗ್ಧ ಸ್ಥಿತಿ ಬಂದು ರೇಷನ್ ಅಂಗಡಿಯಲ್ಲಿ ಅಕ್ಕಿ ತಗೊಳ್ಬೇಕಾದಂಥ ಪರಿಸ್ಥಿತಿ ಬಂತು. ಆದರೆ ಯಾರೇ ಒಬ್ಬ ಬಂಟರು ಕೂಡ ಎದೆಗುಂದಿಲ್ಲ, ಹೆದರ್ಲಿಲ್ಲ. ಊರು ಬಿಟ್ಟು ಬೆಂಗಳೂರು ಸೇರಿದ್ರು, ಡೆಲ್ಲಿ ಸೇರಿದ್ರು. ಇವತ್ತು ಜಗತ್ತಿನಲ್ಲಿ ಯಾರಾದ್ರೂ ದೊಡ್ಡ ಹೋಟೆಲ್ ಇಟ್ಕೊಂಡಂತ ಉದ್ಯಮಿ ಯಾರು ಕೇಳಿದ್ರೆ, ಭೂಮಿ ಕಳ್ಕೊಂಡಂತ, ಅವತ್ತಿನ ಭೂಮಿ ಕಳ್ಕೊಂಡ ಸಂಕಷ್ಟದಲ್ಲಿರುವಂತ ಬಂಟ ಇವತ್ತು ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ಉದ್ದಿಮೆದಾರ ಅನ್ನುವಂಥ ಗೌರವಕ್ಕೆ ಪಾತ್ರರಾಗಿದ್ದಾರಲ್ಲ, ಅದು ಶ್ರಮದಿಂದ. ಭೂಮಿ ಹೋಯ್ತು ಅಂತೇಳಿ ಯಾರು ಕಣ್ಣೀರು ಹಾಕಿಲ್ಲ. ಬದಲಾಗಿ ಬದುಕಿನ ಮತ್ತೊಂದು ಮಕ್ಕಳು ಹೇಗೆ ಅಂತ ಯೋಚನೆ ಮಾಡುವಂಥ ಕಾಲಘಟ್ಟವನ್ನ ಬಂಟರು ತೋರ್ಪಡಿಸಿಕೊಂಡಂಥ ಹಿನ್ನೆಲೆಯಲ್ಲಿ ಇವತ್ತು ಈ ಸಮಾಜ ಇಷ್ಟು ಎತ್ತರಕ್ಕೆ ಬೆಳೆದು ನಿಂತಿದೆ ಅಂತ ನನಗೆ ಅನಿಸ್ತಾ ಇದೆ. ಒಂದೊಂದು ಸಾರಿ ಈ ಸಮಾಜ ಬೆಳೆದು ಬಂದಿರುವಂಥ ದಾರಿ, ಇದರ ಶ್ರಮ, ಇದರ ಸಂಘಟನೆ. ಕರ್ನಾಟಕ ರಾಜ್ಯದಲ್ಲಿ 3 ಸಾರಿ ಮಂತ್ರಿಯಾಗಿದ್ದೆ ನಾನು. ವೈಯಕ್ತಿಕ ಸ್ವಾರ್ಥದಿಂದ ಬಾರದೇ ಇರುವಂಥ 2-3 ಸಮಾಜಗಳಲ್ಲಿ ಬಂಟ ಸಮಾಜವನ್ನು ಏನು ಕೇಳಿಲ್ಲ, ಏನು ಕೇಳಿಲ್ಲ, ಯಾವುದನ್ನು ಕೇಳಿಲ್ಲ. ಕೇಳಿದ್ರೆ ತಪ್ಪು ಇಲ್ಲ, ಸರ್ಕಾರದಿಂದ ಕೇಳಿದ್ರೆ ಯಾವ ಸಮಾಜ ಕೇಳಿದ್ರು ತಪ್ಪಿಲ್ಲ. ಆದರೆ ನಮಗೆ ಬೇಕು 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 ಅಂತ ಹೇಳಿ ಒತ್ತಡ ಇದ್ದಿರುವಂಥ 2-3 ಸಮಾಜಗಳಲ್ಲಿ ಬಂಟ ಸಮಾಜ ಒಂದು. ಇವತ್ತೆಲ್ಲ ತನ್ನ ಕಾಲ ಮೇಲೆ ತಾನು ನಿಲ್ಲಕ್ಕೆ ಶಕ್ತಿಯನ್ನು ಹೊಂದಿರುವಂಥ ಬಂಟ ಸಮಾಜ ಬಹಳ ಎತ್ತರಕ್ಕೆ ಬೆಳಿಬೇಕಾದಂಥ ದಿನಗಳ ಮಧ್ಯೆ ಇದೆ. ಈ ಚೌಟಾರವರನ್ನ ನಾನು ನಾಮಿನೇಷನ್ ಹಾಕುವಾಗ ಕೈ ಹಿಡ್ಕೊಂಡು ವೇದಿಕೆ ಕರ್ಕೊಂಡು ಬಂದಿದ್ದೆ. ಮಂಗಳೂರಲ್ಲಿ ಹೇಳಿದ್ದೆ ನಾನು, ನಾಮಿನೇಷನ್ ದಿವಸ ಸಾವಿರಾರು ಜನ ಸೇರಿರುವಂಥ ಸಭೆ. ಈ ಬ್ರಿಜೇಶ್ ಚೌಟ ಸಾಮಾನ್ಯ ಅಲ್ಲ, ದೇಶದ ಗಡಿ ಕಾಯ್ದಂತ ಒಬ್ಬ ಚೌಕಿದಾರ ಈ ಬ್ರಿಜೇಶ್ ಚೌಟನ್ನ ಹಿಡ್ಕೊಂಡು, ಕೈ ಹಿಡ್ಕೊಂಡು ವೇದಿಕೆಗೆ ಬರ್ತಾ ಇದ್ದೇನೆ. ಜಾತಿ ಮತ ಎಲ್ಲವನ್ನ ಮೀರಿ ಬ್ರಿಜೇಶ್ ಚೌಟರನ್ನ ಗೆಲ್ಲಿಸುವ ಮೂಲಕ ನನ್ನನ್ನು ಪಾರ್ಲಿಮೆಂಟ್ ಒಳಗೆ ಕೈ ಹಿಡ್ಕೊಂಡು ಅವ್ರು ಹೋಗುವಂಗೆ ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ರು. ಈ ಒಂದು ತಿಂಗಳ ಅವಧಿಯಲ್ಲಿ ನಾನು ಕಂಡಂಗೆ ಈ ಬ್ರಿಜೇಶ್ ಚೌಟ ಎಷ್ಟು ಬುದ್ಧಿವಂತ ಅಂತ ಹೇಳಿದ್ರೆ, ನನ್ನ ಕೈ ಹಿಡ್ಕೊಂಡು ಪಾರ್ಲಿಮೆಂಟಿಗೆ ಹೋಗುವಷ್ಟು ಸಾಮರ್ಥ್ಯ ಅವರಿಗೆ ಇದೆ ಅಂತ ನನಗೆ ಅನಿಸ್ಬಿಡುತ್ತೆ, ಪ್ರಾಯದಲ್ಲಿ ದೊಡ್ಡವರಾದ್ರಿಂದ. ಹೀಗೆ ಸಮಾಜ ಕಟ್ಟುವಾಗ ಅನೇಕ ಮಗ್ಗಲುಗಳ ನಡುವೆ ಈ ಸಮಾಜ ಇವತ್ತು ಬೆಳೆದು ಬಂದಿದೆ. ಈ ಥರ ಎಲ್ಲ ಸಮಾಜಕ್ಕೆ ಮಾದರಿಯಾಗುವಂಥ ಶಕ್ತಿಯನ್ನ ಬಂಟ ಸಮಾಜ ಬಳಸಿಕೊಂಡಿದೆ. ನಾನು ಅತ್ಯಂತ ಗೌರವ ಕೊಡೋದು ಯಾಕೆ ಅಂತ ಹೇಳಿದ್ರೆ, ಶಿಕ್ಷಣಕ್ಕೆ ಜಾತಿ ಇರ್ಬೋದು ಬಂಟರಲ್ಲಿ, ಆರೋಗ್ಯಕ್ಕೆ ಜಾತಿ ಇರ್ಬೋದು, ಮದುವೆಗೆ ಜಾತಿ ಇರ್ಬೋದು, ಆದರೆ ದೇಶದ ಪ್ರಶ್ನೆ ಬಂದಾಗ ಜಾತಿ ಧರ್ಮ ಎಲ್ಲ ವರ್ಗಕ್ಕಿಂತ ದೇಶ ಮೊದಲು ಅಂತ ಹೇಳುವಂಥ ಸಮಾಜ ಯಾವುದಿದ್ರೆ ಅದು ಬಂಟ ಸಮಾಜ ಅಂತ ಹೇಳಿ ನಾವೆಲ್ಲ ಹೆಮ್ಮೆಯಿಂದ ಹೇಳಬೇಕಾದಂಥ ಪರಿಸ್ಥಿತಿಗಳ ನಡುವೆ ನಾವೆಲ್ಲ ಇದ್ದಾಗ, ನನಗೆ ಗೊತ್ತಿಲ್ಲ, ಈ ಬಂಟ ಸಮಾಜ ಹಿಂದುಳಿದ ವರ್ಗ 3B ಅಲ್ಲಿ ಬರ್ತದೆ ಅಂತ ನೆನಪು ನನಗೆ. ಯಾರೋ ಮೊನ್ನೆ ಒಂದು ಫೋನ್ ಮಾಡಿ ಹೇಳಿದ್ರು, ಶ್ರೀನಿವಾಸ ಪೂಜಾರಿ ಅವರೇ, ಕರ್ನಾಟಕ ರಾಜ್ಯದಲ್ಲಿ ನಮಗೆ 3B ಅಲ್ಲಿ ಮೀಸಲಾತಿ ಇದೆ, ಮೀಸಲಾತಿ ಬೇಕು ಬೇಡ ಪ್ರಶ್ನೆ ಇಲ್ಲ, ಮೀಸಲಾತಿ ಇದೆ. ಆದರೆ ಬಂಟ ಸಮಾಜದವರು IAS ಮತ್ತು IPS ಆದಾಗ ಅವರಿಗೆ ಜಾಬ್ ಸಿಗಲಿಕ್ಕೆ ಕೇಂದ್ರದಲ್ಲಿ ನಮ್ಮ ಮೀಸಲಾತಿ ಪಟ್ಟಿಯಲ್ಲಿ ನಾವಿಲ್ಲ, ಕೇಂದ್ರದಲ್ಲಿ ಮೀಸಲಾತಿ ಪಟ್ಟಿಯಲ್ಲಿ ಇಲ್ಲ ಅನ್ನುವಂಥ ಕೊರಗಿದೆ ನಮಗೆ, ನೀವೇನಾದರೂ ಮಾಡ್ಬೋದು ಅಂತ ಕೇಳಿದ್ದಾರೆ. ಯೋಗಾನುಯೋಗ ನಾನು ಮತ್ತು ಚೌಟ ಇಬ್ಬರು ಕೂಡ ಸಂಸದರಾಗಿ ಸಂಸತ್ ಭವನಕ್ಕೆ ಹೋಗುವಂಥ ಅವಕಾಶ ಸಿಕ್ಕಿರೋದ್ರಿಂದ ಮುಂದಿನ ದಿನಗಳಲ್ಲಿ ಬಂಟ ಸಮಾಜದ ಮೀಸಲಾತಿಯ ಪಟ್ಟಿಯನ್ನ ಕೇಂದ್ರದ ಪಟ್ಟಿಯಲ್ಲೂ ಕೂಡ ಸೇರಿಸಲಿಕ್ಕೆ ಬೇಕಾದಂಥ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತೇವೆ ಅನ್ನುವಂಥ ಮಾತುಗಳನ್ನು ಹೇಳಿ, ಬಹಳ ಪ್ರೀತಿಯಿಂದ, ಅಭಿಮಾನದಿಂದ, ಗೌರವದಿಂದ ನನಗೆ ಶುಭವಾಗಲಿ ಅಂತ ಹೇಳಿದ್ದೀರಿ. ಎಲ್ರಿಗೂ ನನ್ನ ನಮಸ್ಕಾರ. ವೇದಿಕೆಯಲ್ಲಿರುವಂಥ ಯಾರ ಹೆಸರನ್ನು ಹೇಳಿಲ್ಲ, ಯಾಕಂದ್ರೆ 2-3 ನಿಮಿಷ ಬೇಕು. ಎಲ್ಲ ನನಗಿಂತ ಹಿರಿಯರು, ನನಗೆ ಆಶೀರ್ವಾದ ಮಾಡಬೇಕು, ಸಹಕಾರ ಮಾಡಬೇಕು ಅಂತೇಳಿ ವಿನಂತಿ ಹೊಡೆದೆ ಈ ಕಾರ್ಯಕ್ರಮಕ್ಕೆ ಶುಭ ಕೋರ್ತೇನೆ. ನಮಸ್ಕಾರ, ಧನ್ಯವಾದ.